Hello everyone, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವೇನು ಕಲಿತೀವಿ ಅಂತ ಹೇಳಿದ್ರೆ, ಸ್ಪೋಕನ್ ಇಂಗ್ಲಿಷ್ಗೆ ನೀವು ಫ್ಲೂಯೆಂಟ್ ಆಗಿ ಇಂಗ್ಲಿಷ್ ಮಾತಾಡಬೇಕಾದ್ರೆ ತುಂಬಾ ಮುಖ್ಯವಾಗಿ ಬೇಕಾಗಿರೋ ಒಂದು ವಿಷಯ, ಅದು ಒಂದೇ ಒಂದು ಪದದಿಂದ ಶುರುವಾಗುತ್ತೆ. ಓಕೆ, ಸೊ ಆ ಪದ ಏನು ಅನ್ನೋದನ್ನು ನೋಡೋಣ, ಅದರಲ್ಲಿ ಯಾವ ಥರ ಸೆಂಟೆನ್ಸ್ ಮಾಡೋದು ಆ್ಯಂಡ್ ಈ ಸೆಂಟೆನ್ಸ್ ನಿಮಗೆ ಎಷ್ಟು ಮುಖ್ಯ, ಅದನ್ನು ಎಲ್ಲೆಲ್ಲಿ ಬಳಸಬೇಕು, ಯಾವ್ಯಾವ ಸಿಚುವೇಶನ್ ಅಲ್ಲಿ ಅದನ್ನು ಬಳಸಬೇಕು, ಅದು ಬಳಸೋದ್ರಿಂದ ನಮಗೆ ಏನು ಉಪಯೋಗ ಆಗುತ್ತೆ ಅನ್ನೋದನ್ನ ಎಲ್ಲದೂ ಈ ವಿಡಿಯೋದಲ್ಲಿ ನೋಡೋಣ. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಅಫ್ಕೋರ್ಸ್ ನಿಮಗೆ ಖಂಡಿತವಾಗ್ಲೂ ಇದು ಇಷ್ಟ ಆಗೇ ಆಗುತ್ತೆ. ಆ್ಯಂಡ್ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. Right, so without any further ado, let's dive into the video. Okay, so ಏನಪ್ಪಾ ಒಂದು ಪದದಿಂದ ಏನ್ ತಾನೇ ಡಿಫರೆನ್ಸ್ ಆಗ್ಬಿಡುತ್ತೆ ಅಂತ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ಡಿಫರೆನ್ಸ್ ಆಗುತ್ತೆ. ನೋಡಿ, ಸಿಂಪಲ್ ಆಗಿ ಒಂದು ಸೆಂಟೆನ್ಸ್ ಅನ್ನ ನಾವು ತಗೊಳ್ಳೋಣ ಇಲ್ಲಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಕನ್ನಡದಲ್ಲಿ ಏನಿದೆ ನೋಡಿ, ಮೀಟಿಂಗ್ಗೆ ಬೇರೆ ಯಾರಾದರೂ ಬರ್ತಿದಾರಾ, ಮೀಟಿಂಗಿಗೆ ಬೇರೆ ಯಾರಾದರೂ ಬರ್ತಾ ಇದ್ದಾರಾ ಅಂತ ನೀವು ಕೇಳಬೇಕಾದ್ರೆ ಏನ್ ಕೇಳ್ತೀರಾ? Is anyone else, is anyone else coming to the meeting, is anyone else coming to the meeting? ಇನ್ನೊಂದು ಸೆಂಟೆನ್ಸ್ ನೋಡಿ, ರೂಮಲ್ಲಿ ಬೇರೆ ಯಾರು ಕಾಣಿಸ್ತಿಲ್ಲ ನನಗೆ, ರೂಮಲ್ಲಿ ನನಗೆ ಬೇರೆ ಯಾರು ಕಾಣಿಸ್ತಾ ಇಲ್ಲ. I don't see anyone else in the room, I don't see anyone else in the room. ಈ ಪ್ರಶ್ನೆಗೆ ಬೇರೆ ಯಾರಿಗಾದ್ರೂ ಉತ್ತರ ಗೊತ್ತಾ? Does anyone know, does anyone else, does anyone else know the answer to this question? Does anyone else know the answer to this question? ಈ ಮೂರು ಪ್ರಶ್ನೆಯಲ್ಲಿ ನಿಮಗೆ ಏನು ವ್ಯತ್ಯಾಸ ಅಂತ ಅನಿಸ್ತಾ ಇದೆ? ಓಕೆ, ಸೊ ಇದನ್ನ ಈ ಕ್ವೆಶನ್ಸ್ ಅನ್ನು ನಾವು ಎರಡು ತರ ಹೇಳೋದಾದ್ರೆ, ಇಲ್ಲಿ ಬೇರೆ ಅಂತ ಯೂಸ್ ಮಾಡಬೇಡಿ. ಏನಾಗುತ್ತೆ, ಮೀಟಿಂಗಿಗೆ ಯಾರಾದ್ರೂ ಬರ್ತಾ ಇದ್ದಾರಾ, ಇಲ್ಲಿ ಎಲ್ಸ್ ತೆಗೆದ್ಬಿಡೋಣ. Okay, is anyone coming to the meeting? I don't see anyone else. ಇಲ್ಲಿ ಎಲ್ಸ್ ತೆಗೆದ್ಬಿಡೋಣ, ಬೇರೆ ತೆಗೆದ್ಬಿಡೋಣ. I don't see anyone in the room.
Does anyone know the answer to this question? ಈ ಪ್ರಶ್ನೆಗೆ ಯಾರಿಗಾದ್ರೂ ಉತ್ತರ ಗೊತ್ತಾ? ಓಕೆ, ಸೊ ಇಲ್ಲಿ ಎಲ್ಸ್ ಹಾಕಿದಾಗ ಏನ್ ಮಹಾ ಚೇಂಜ್ ಆಗ್ಬಿಡುತ್ತೆ ಅಂದ್ರೆ ಇದು ಟೋಟಲ್ ಆಗಿ ಸ್ಟ್ರಕ್ಚರೇ ಚೇಂಜ್ ಆಗುತ್ತೆ, ಆ ಸಿಚುವೇಶನ್ ಚೇಂಜ್ ಆಗ್ಬಿಡುತ್ತೆ. ಹೇಗೆ? Is any one else ಅಂತ ನಾವ್ ಏನ್ ಹೇಳ್ತೀವಿ? Is any one else ಅಂದ್ರೆ ಪಾರ್ಟಿಗೆ ಒಂದಷ್ಟು ಜನ ಬರ್ತಾ ಇದಾರೆ, ಅಲ್ಲ ಸಾರಿ, ಮೀಟಿಂಗಿಗೆ ಒಂದಷ್ಟು ಜನ ಬರ್ತಾ ಇದಾರೆ ನಮಗೆ ಗೊತ್ತು. ಬೇರೆ ಇನ್ಯಾರಾದ್ರೂ ಬರ್ತಾ ಇದಾರಾ ಅಂತ ಕೇಳಕ್ಕೆ ಬೇರೆ ಇನ್ಯಾರಾದ್ರೂ, is anyone else is coming apart from these people in the list? List ಅಲ್ಲಿರೋರು ಮೀಟಿಂಗಿಗೆ ಬರ್ತಾರೆ, ಓಕೆ. ಬೇರೆ ಇನ್ನ ಯಾರಾದ್ರೂ ಲಿಸ್ಟ್ ಅಲ್ಲಿ ಇಲ್ಲದೆ ಇರೋರು ಯಾರಾದ್ರೂ ಬರ್ತಾರಾ, ಬೇರೆ ಇನ್ಯಾರಾದ್ರೂ ಬರ್ತಾರಾ? Is any one else, ಒಂದೇ ಒಂದು ಪದ ನಿಮಗೆ ಆ ಸೆಂಟೆನ್ಸ್ ಟೋಟಲ್ ಸ್ಟ್ರಕ್ಚರೇ ಚೇಂಜ್ ಮಾಡುತ್ತೆ, which is else. Okay, so ಬೇರೆ ಅಥವಾ ಇನ್ಯಾರಾದರೂ ಅಂತ ನೀವು ಹೇಳಬೇಕಾದ್ರೆ ಅದನ್ನ ನಾವು ಎಲ್ಸ್ ನ ಯೂಸ್ ಮಾಡ್ತೀವಿ. ಓಕೆ, ಅರ್ಥ ಆಯ್ತಲ್ಲ? ಸೊ ಇದನ್ನ ಎನಿ ಒನ್ ಅಂತ ಬೇರೆ ಇನ್ಯಾರಾದ್ರೂ ಅಂತ ಹೇಳ್ತೀವಿ. Is any one ಒಬ್ಬ ವ್ಯಕ್ತಿ, ಒಬ್ಬೊಬ್ಬರ ಬಗ್ಗೆ ಮಾತಾಡ್ಬೇಕಾದ್ರೆ. ಓಕೆ, ಸೊ ಅದನ್ನ ಬೇರೆ ಎಕ್ಸಾಂಪಲ್ಸ್ ತಗೊಳ್ಳೋಣ. ಓಕೆ, ಇಲ್ಲಿ ನೋಡಿ, if you need help ask anyone else who is free. If you need help ask anyone else who is free. ನಿನಗೆ ಸಹಾಯ ಬೇಕಾದ್ರೆ ಬೇರೆ ಇನ್ಯಾರನ್ನಾದ್ರೂ ಕೇಳು, ಯಾರು ಫ್ರೀ ಆಗಿರ್ತಾರೋ ಬೇರೆ ಇನ್ಯಾರನ್ನಾದ್ರೂ ಕೇಳು. ನಾನು ಫ್ರೀ ಆಗಿದ್ದೀನಿ, ಬಟ್ ನನಗೆ ಬೇರೆ ಕೆಲಸ ಇದೆ, ಫ್ರೀ ಆಗಿದ್ದೀನಿ, ಓಕೆ, ನನಗೀಗ ಮೂಡಿಲ್ಲ, ಬೇರೆ ಫ್ರೀ ಆಗಿರೋರ್ದು ಬೇರೆ ಯಾರನ್ನಾದ್ರೂ ಕೇಳು ಅಂತ ಹೇಳ್ಬೇಕಾದ್ರೆ if you need help ask anyone else who is free. Okay, ask someone else ಅಂತ ಹೇಳ್ಬೋದು, ಸಮ್ಒನ್ ಎಲ್ಸ್ ಅಂತ ಹೇಳ್ಬೋದು, anyone else who is free. Okay, she hasn't spoken to anyone else about her plans. She hasn't spoken to anyone else about her plans. ಅವಳು ಬೇರೆ ಯಾರ ಹತ್ರನೂ ಅವಳ ಪ್ಲಾನ್ ಬಗ್ಗೆ ಹೇಳಿಲ್ಲ, ನನ್ನ ಹತ್ರ ಮಾತ್ರ ಹೇಳಿರೋದು. ಓಕೆ, ಅರ್ಥ ಆಯ್ತಲ್ಲ ಈಗ? ರೈಟ್. ಸೊ ಎಕ್ಸಾಂಪಲ್ಸ್ ತುಂಬಾ ಇದೆ. Will go to somebody else. Somebody else ಅಥವಾ ಸಮ್ಒನ್ ಎಲ್ಸ್, ಇದನ್ನ ಎಲ್ಲಿ ಯೂಸ್ ಮಾಡ್ತೀವಿ ನೋಡೋಣ. ಓಕೆ, ಸೊ ಇಲ್ಲಿ ನೋಡಿ, if I can't do the work somebody else will have to. ನನಗೆ ಒಂದು ವೇಳೆ ನಾನು ಕೆಲಸ ಮಾಡೋಕೆ ಆಗದೆ ಇದ್ರೆ ಬೇರೆ ಯಾರಾದರೂ ಮಾಡಲೇಬೇಕಾಗುತ್ತೆ. If I can't do the work someone has to do, someone else have to do it. Okay, ಹಾಗೆ that wasn't my coat. That wasn't my coat. ಅದು ನನ್ನ ಕೋಟ್ ಆಗಿರಲಿಲ್ಲ. It belongs to someone else. It belongs to someone else. ಅದು ನನ್ನ ಕೋಟ್ ಆಗಿರಲಿಲ್ಲ, ಅದು ಇನ್ಯಾರ್ದೋ ಕೋಟ್ ಆಗಿತ್ತು. It belongs to someone else. Okay, right. Next ನೋಡಿ, when he left, ಅವನು ಬಿಟ್ಟಾಗ, he went with somebody else. ಅವನು ಬಿಟ್ಟಾಗ ಅವನು ಬೇರೆ ಯಾರ ಜೊತೆನೋ ಹೋದ, ಬೇರೆ ಇನ್ಯಾರ ಜೊತೆನೋ ಹೋದ. He went, ಏನೋ, he went with someone else. Someone, somebody ಎರಡು ಒಂದೇನೆ. ಓಕೆ, ಅವನು ಹೋದಾಗ ಬೇರೆ ಯಾರ ಜೊತೆಗೋ ಹೋದ. ಸೊ ಇಲ್ಲಿ ಎಲ್ಸ್ ಹಾಕ್ದಿದ್ರೆ ಅವನು ಯಾರ ಜೊತೆಗೋ ಹೋದ. I don't know who is. ಅವನು ಬೇರೆ ಯಾರ ಜೊತೆಗೋ ಹೋದ, ನಾನು ಹೇಳಿದ ವ್ಯಕ್ತಿ ಜೊತೆ ಹೋಗಿಲ್ಲ, ಬೇರೆ ಯಾರ ಜೊತೆಗೋ ಹೋದ. ಓಕೆ, ರೈಟ್. ನೆಕ್ಸ್ಟ್ ನೋಡಿ, nobody, nobody else, nobody else, nobody else ಎಲ್ಲಿ ಬರುತ್ತೆ ನೋಡಿ. ಬೇರೆ ಯಾರ ಬಳಿನೂ ಬೇಕಾಗಿರೋ ಕೀ ಇಲ್ಲ, ಬೇಕಾಗಿರೋ ಕೀ ಇಲ್ಲ. ಬೇರೆ ಯಾರ ಹತ್ರನೂ ನಮಗ್ ಬೇಕಾಗಿರೋದು ಕೀ ಇಲ್ಲ. ಎಲ್ಲರ ಹತ್ರನೂ ಕೀ ಇದೆ, ಆದ್ರೆ ಬೇಕಾಗಿರೋ ಕೀ ಇಲ್ಲ. Okay, which means nobody else has the required key. Nobody else has the required key. ಅವನ ಹತ್ರ ಮಾತ್ರ ಇದೆ. Only he has the required key. Nobody else has the required key. ಬೇರೆ ಯಾರ ಹತ್ರನೂ ಕೀ ಇಲ್ಲ, ಅವನ ಹತ್ರ ಮಾತ್ರ ಬೇಕಾಗಿರೋ ಕೀ ಇದೆ. ಈ ತರ ಸಿಚುವೇಶನ್. ಈಗ ಅಲ್ಲಿ ಎಲ್ಸ್ ತೆಗೀರಿ, nobody has the required key. ಯಾರ ಹತ್ರನೂ ಬೇಕಾಗಿರೋ ಕೀ ಇಲ್ಲ. ಎಲ್ಸ್ ಹಾಕಿದಾಗ ಏನಾಗುತ್ತೆ? ಅಲ್ಲಿ ಒಬ್ಬ ವ್ಯಕ್ತಿ ಅಥವಾ ಒಬ್ಬರಿಗಿಂತ ಜಾಸ್ತಿ ವ್ಯಕ್ತಿ, ಮೂರ್ನಾಲ್ಕು ಜನ ಬೇಕಾಗಿರೋ ಕೀ ಇಬ್ಬರ ಹತ್ರ ಇದ್ರು ಹಾಗೆ ಬರುತ್ತೆ. Only Ramesh and Suresh have, only Ramesh and Suresh have the required key. Nobody else has the required key. Okay, nobody else. Ramesh ಮತ್ತೆ ಸುರೇಶ್ ಹತ್ರ ಮಾತ್ರ ಇದೆ, ಬೇರೆಯವ್ರ ಹತ್ರ ಯಾರ ಹತ್ರನೂ ಕೀ ಇಲ್ಲ ಅಂತ ಹೇಳ್ಬೇಕಾದ್ರೆ nobody else. Okay, ನಾವು when the lights went out, nobody, no one ಎರಡು ಒಂದೇ, one body. Okay, when the lights went out, no one else was scared. Okay, ಇದು ನೋಡಿ ಚೆನ್ನಾಗಿದೆ. ಲೈಟ್ ಹೋದಾಗ ಬೇರೆ ಯಾರು ಹೆದರ್ಲಿಲ್ಲ. ಲೈಟ್ ಹೋದಾಗ ಬೇರೆ ಯಾರು ಹೆದರ್ಲಿಲ್ಲ, ಅವನು ಮಾತ್ರ ಹೆದರ್ದ, ಅರುಣ್ ಮಾತ್ರ ಹೆದರ್ದ, ಅಥವಾ ಸುರೇಶ್ ಮಾತ್ರ ಹೆದರ್ದ, ರಮೇಶ್ ಮಾತ್ರ ಹೆದರ್ದ, ಅಥವಾ ಇನ್ಯಾರಾದ್ರೂ ಹೆಸರು, ಏನೋ it's a common word ಅಂತ ತಗೊಳ್ತಿದ್ದಾರೆ, ಕಾಮನ್ ನೇಮ್ಸ್. ಓಕೆ, ಬೇರೆ ಯಾರು ಹೆದರ್ಲಿಲ್ಲ, ಅವನು ಮಾತ್ರ ಹೆದರ್ದ. ಈಗ ಇಲ್ಲಿ ನೋ ಎಲ್ಸ್ ಇಲ್ಲ ಅಂದ್ರೆ ಏನಾಗುತ್ತೆ? ಎಲ್ಸ್ ಇಲ್ಲ ಅಂದ್ರೆ ಏನಾಗುತ್ತೆ ಹೇಳಿ?
Else ಇಲ್ಲ ಅಂತ ಇಟ್ಕೊಳ್ಳಿ. Let's forget else. When the lights went out, no one was scared. Lights ಹೋದಾಗ ಯಾರೂ ಹೆದರ್ಲಿಲ್ಲ. ಎಲ್ಸ್ ಹಾಕಿದಾಗ, ಲೈಟ್ ಹೋದಾಗ, ಕರೆಂಟ್ ಹೋದಾಗ ಬೇರೆ ಯಾರು ಹೆದರ್ಲಿಲ್ಲ, ಆ ವ್ಯಕ್ತಿ ಮಾತ್ರ ಹೆದರ್ದ. ಅಥವಾ ಅವರಿಬ್ರು ಮಾತ್ರ ಹೆದರಿದ್ರು, ಬೇರೆ ಯಾರು ಹೆದರ್ಲಿಲ್ಲ. ಅಥವಾ ಒಂದಷ್ಟು ಜನ, 50 ಜನ ಮಾತ್ರ ಹೆದರಿದ್ರು, ಇನ್ನು ಉಳಿದವರು ಯಾರು ಹೆದರ್ಲಿಲ್ಲ. Okay, so it depends upon how many people you address in a sentence, right? Okay, next ನೋಡೋಣ. I trust you because nobody else knows the secret. I trust you because nobody else knows the secret. Okay, ಬೇರೆ ಯಾರಿಗೂ ರಹಸ್ಯ ಗೊತ್ತಿಲ್ಲದ ಕಾರಣ ನಾನು ನಿನ್ನನ್ನ ನಂಬ್ತೀನಿ. ಓಕೆ, ರೈಟ್. ನೆಕ್ಸ್ಟ್ ಇನ್ನು ಉಳಿದಿರೋದು ಎವ್ರಿಬಡಿ ಎಲ್ಸ್ ಅಥವಾ ಎವ್ರಿ ಒನ್ ಎಲ್ಸ್. ಅದ ಹೆಂಗೆ ಯೂಸ್ ಮಾಡ್ತೀವಿ ನೋಡೋಣ. I have finished my work. I have finished my work, but everyone else is still busy. I have finished my work, everyone else is still busy. ನಾನು ನನ್ನ ಕೆಲಸ ಮುಗಿಸಿದೆ, ಬೇರೆ ಎಲ್ಲರೂ ಬ್ಯುಸಿಯಾಗಿದ್ದಾರೆ. Okay, she got a different task from everyone else in the team. ಅವಳ ಟೀಮ್ನಲ್ಲಿ ಬೇರೆ ಎಲ್ಲರಿಗಿಂತ ಅವಳಿಗೆ ವಿಭಿನ್ನವಾದ ಟಾಸ್ಕ್ ಸಿಕ್ತು. ಓಕೆ, ಸೊ ಇಲ್ಲಿ ನೋಡಿ, ಎವ್ರಿ ಒನ್ ಎಲ್ಸ್, ಎಲ್ಸ್ ತೆಗೆದ್ರೆ ಏನು? I have finished my work but everyone is busy. ಇದಕ್ಕೆ ಮೀನಿಂಗೇ ಇಲ್ಲ. ನಾನು ನನ್ನ ಕೆಲಸ ಮುಗಿಸಿದೆ, ಆದ್ರೆ ಎಲ್ಲರೂ ಬ್ಯುಸಿಯಾಗಿದ್ದಾರೆ, ಅದಕ್ಕೆ ಮೀನಿಂಗ್ ಬರಲ್ಲ. ಎಲ್ಸ್ ಹಾಕಿದ್ರೆ ನಾನು ಕೆಲಸ ಮುಗಿಸ್ದೆ, ಆದ್ರೆ ಬೇರೆಯವರು ಎಲ್ರಿಗೂ ನಾನು ಕೆಲಸ ಇದೆ, ಅವರೆಲ್ಲರೂ ಬ್ಯುಸಿಯಾಗಿದ್ದಾರೆ ಕೆಲಸದಲ್ಲಿ, ನಾನು ಆ ಕೆಲಸನ ಬೇಗ ಮುಗಿಸ್ದೆ ಅಂದ್ರೆ ಏನು? ನಾನು ಬೇಗ ಮುಗಿಸ್ದೆ ಅಂತ ಅರ್ಥ ಅಲ್ವಾ? That's my talent. Okay, so ಅದನ್ನ ಹೇಳ್ಬೇಕಾದ್ರೆ ನಾವು I have finished my work but everyone else is still busy. Okay, ಹಾಗೆ she got a different task from everyone else in the team. She got a different task from everyone in the team. ನೋಡಿ, ಇದೆಷ್ಟು ಚೇಂಜ್ ಮಾಡೋದಂದ್ರೆ she got a different task from everyone in the team. ಇದರ ಅರ್ಥ ಏನಾಗುತ್ತೆ? ಎಲ್ಲರಿಂದ, ಟೀಮಲ್ಲಿ ಎಲ್ಲರಿಂದ ಅವಳಿಗೆ ಒಂದು ಡಿಫ್ರೆಂಟ್ ಟಾಸ್ಕ್ ಸಿಕ್ತು ಅಂತ ಬರುತ್ತೆ ಹೊರತು she got a different task from everyone else ಅಂದ್ರೆ ಪ್ರತಿಯೊಬ್ಬರಿಂದ ವಿಭಿನ್ನವಾಗಿ ಆ ಇಂದ ಇದೆಯಲ್ಲ, ನಾವು ಹಾಕೋದ್ರ ಮೇಲೆ ಡಿಪೆಂಡ್. ಅಂದ್ರೆ ಇವರು ಟೀಮಲ್ಲಿರೋ ಟೀಮ್ ಮೆಂಬರ್ಸೇ ಇವಳಿಗೆ ಸ್ಪೆಷಲ್ ಟಾಸ್ಕ್ ಕೊಟ್ಟಂಗಾಗುತ್ತೆ. She got a task from everyone else. Else use ಮಾಡಿರೋದ್ರಿಂದ ಏನಾಗುತ್ತೆ, ಅದು ಅವರಿಂದ ಎಲ್ಲರಿಂದ ವಿಭಿನ್ನವಾಗಿರುವಂತಹ ಒಂದು ಟಾಸ್ಕ್ ಅವಳಿಗೆ ಸಿಕ್ತು ಅಂತ ಆಗುತ್ತೆ. Okay, so this is how ನಮಗೆ ಈ ಇಂಡೆಫಿನೆಟ್ ಪ್ರೊನೌನ್ ಅಂತ ಹೇಳ್ತೀವಿ. Someone, everyone, no one and someone, anyone, no one, everyone, ಅಥವಾ somebody, nobody, everybody, nobody, everybody ಅಂತ ಹೇಳ್ಬೋದು. ಓಕೆ, ಬಡಿ ಸೇರಿಸ್ಬೋದು, ಬಾಡಿ ಸೇರಿಸ್ಬೋದು, ಇಲ್ಲ ಒನ್ ಸೇರಿಸ್ಬೋದು. ಇದ್ರ ಜೊತೆಗೆ ನಾವು ಎಲ್ಸ್ ಸೇರಿಸಿದಾಗ ಏನಾಗುತ್ತೆ, ಟೋಟಲ್ ಆಗಿ ಅದರ ಇದು ಚೇಂಜ್ ಆಗುತ್ತೆ. ಇವೆಲ್ಲ ನಿಮಗೆ ಗೊತ್ತಿರಬೇಕು ಮಾತಾಡ್ಬೇಕು, ಇಂಗ್ಲಿಷ್ ಮಾತಾಡ್ಬೇಕಾದ್ರೆ ಇವೆಲ್ಲ ಗೊತ್ತಿದ್ರೆ ಮಾತ್ರ ನಿಮಗೆ ಇಂಗ್ಲಿಷ್ ಸ್ಪಷ್ಟವಾಗಿ ಫ್ಲೂಯೆಂಟ್ ಆಗಿ ಮಾತಾಡ್ಲಿಕ್ಕೆ ಬರೋದು. ಓಕೆ, ಸೊ ಇದೆಲ್ಲ ಗ್ರಾಮರ್ ಏನೇ, ಬಟ್ ಇದು ಗ್ರಾಮರ್ ಅಂತ ತಲೆ ಕೆಡಿಸ್ಕೊಳ್ಳೋದು ಬೇಡ. ನೀವು ಸೆಂಟೆನ್ಸ್ ಅಲ್ಲಿ ನಾವು ಎಲ್ಸ್ ಹಾಕಿದಾಗ ಏನ್ ಡಿಫ್ರೆನ್ಸ್ ಬರಬೇಕು, ಹಾಕದಿದ್ದಾಗ ಏನ್ ಡಿಫ್ರೆನ್ಸ್ ಬರುತ್ತೆ, ಅದನ್ನ ಕರೆಕ್ಟ್ ಆಗಿ ಸ್ಪೆಸಿಫಿಕ್ ಆಗಿ ನೀವು ಇದನ್ನ ಫೋಕಸ್ ಮಾಡಿದ್ರೆ ಸಾಕು. ಓಕೆ, ಆಲ್ರೈಟ್, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ರೆ I hope you enjoy this video and please give it a thumbs up. And ನಿಮಗೆ ಏನಾದರೂ ಡೌಟ್ ಇದ್ರೆ please do comment in the comment section. ಇನ್ನೂ ಹೊಸಬರಾಗಿದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು, ಎಕ್ಸ್ಕ್ಯೂಸ್ ಮೀ, ಹೊಸಬರಾಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನು ಕ್ಲಿಕ್ ಮಾಡಿ, ಅಂದ್ರೆ ಮಾತ್ರ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ. Okay, this is Anil Kumar signing off. Keep watching my videos until my next video uploads. Bye bye, take care.